ಈಶ್ವರ ಭಟ್ರ ನುಡಿನಮನ ಕಾರ್ಯಕ್ರಮದಲ್ಲಿ ನನ್ನ ಎರಡು ಅನಿಸಿಕೆಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಿಮ್ಮೆಲ್ಲರ ಒಪ್ಪಿಗೆಯನ್ನು ಪಡೀತಾ ಇದ್ದೇನೆ. ಬಂಧುಗಳೇ, ಶರಣರನ್ನು ಮರಣದಲ್ಲಿ ನೋಡುವಂತಾಗಲೇ ಹೇಳಿದರು. ಯಾರಪ್ಪ ಶರಣ? ದಿನ ಬೆಳಗಾದರೆ ಗಂಗಾ ನದಿಯೊಳಗೆ ಮೂಗು ಹಿಡ್ಕೊಂಡು ಜಪ ಮಾಡಿದರೆ ಪುಣ್ಯಾತ್ಮನ ಪಾಪ ಎಲ್ಲ ಪರಿಹಾರ ಆಗಿಬಿಡ್ತದ. ಎಲ್ಲವನ್ನ ದಾನ ಮಾಡಿದರೆ ಅವನಿಗೆ ಪುಣ್ಯಾತ್ಮನ ಪಾಪ ಪರಿಹಾರ ಆಗಿಬಿಡ್ತದ. ಸಮಾಜ ಸೇವೆಯನ್ನು ಮಾಡಿಬಿಟ್ರೆ ಅವನು ಪುಣ್ಯಾತ್ಮನ ಪಾಪ ಪರಿಹಾರ ಆಗಿಬಿಡ್ತದ ಕೇಳಿದರೆ, ಇಲ್ಲಿ ಯಾವ ಮನೆ ಅಗರ್ಭ ಶ್ರೀಮಂತಿಕೆಯಿಂದ ಇದೆಯೋ ಅವ ಪುಣ್ಯಾತ್ಮ ಅಂತ. ನನಗೆ ಇವತ್ತು ಧನ್ಯತೆಯ ಭಾವ ಇದೆ. ಯಾಕೆಂದರೆ ನನ್ನ ಮಗಳನ್ನ ಸಂಸ್ಕಾರಯುತವಾದ ಸಂಸಾರಕ್ಕೆ ಕೊಟ್ಟಿದ್ದೇನೆ. ಇದು ಅಗರ್ಭ ಶ್ರೀಮಂತಿಕೆ. ಸಂಸ್ಕಾರ ಎಲ್ಲಿದೆಯೋ ಅಲ್ಲಿ ಸಂಸಾರ ಚೆನ್ನಾಗಿರ್ತದೆ. ಸಂಸ್ಕಾರ ಇಲ್ಲದೆ ಹೆಸರಿರಲಿ, ಹಣ ಇರಲಿ, ಧೈರ್ಯ ಇರಲಿ, ಜನಬಲ ಇರಲಿ, ಅಲ್ಲಿ ನೆಮ್ಮದಿ ಬರೋದಿಲ್ಲ. ಈ ಮನೆಯಲ್ಲಿ ನಾನು ಒಂದಾಗಿನಿಂದ ಇವರ ಸಂಬಂಧ ಆದ ದಿನದಿಂದ ನೋಡ್ತಾ ಇದ್ದೇನೆ. ಇನ್ನು ಗಟ್ಟಿ ಕೇಳಿದ್ರೆ ನನ್ನಲ್ಲಿ ಇರುವ ಸಂಸ್ಕಾರಕ್ಕಿಂತ ಜಾಸ್ತಿ ಇಲ್ಲಿ ಸಂಸ್ಕಾರ ಉಂಟು. ನನ್ನ ಮಗಳಿಗೆ ಇನ್ನೇನು ಬೇಕು? ಯಾಕೆಂದ್ರೆ ಹುಲಿ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುತ್ತೆ, ನರಿ ಹೊಟ್ಟೆಯಲ್ಲಿ ನರಿಯೇ ಹುಟ್ಟುತ್ತೆ. ಚೇಂಜ್ ಆಗುದಿಲ್ಲ. ಇವರು ಎಷ್ಟೇ ಪ್ರಯೋಗಶಾಲೆಯಲ್ಲಿ ಹೆಚ್ಚು ಕಮ್ಮಿ ಮಾಡಿದರು. ಅರುಣ ಈಗ ಬಾರಿ ದೊಡ್ಡ ಜನ, ಬಾರಿ ಬಿರಸೆ, ಉದಾರ ಪೋಯಿನಾಯೆ. ಹೌದಪ್ಪ, ಅದು ಹುಟ್ಟಿಸಿದ್ದೆ ಯಾರು? ಆ ಹುಟ್ಟಿನಿಂದ ಅವನಿಗೆ ಅದು ಬಂದೇ ಬರಬೇಕು, ಬೇರೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರಿಗೆ ಸಿಕ್ಕಿದ್ದು ಹಿಂದಿನ ಪರಮ ಗುರುಗಳ ಆಶೀರ್ವಾದ ವಜ್ರ ಕವಚ ಈ ಮನೆಗೆ ಸದಾಕಾಲ ಬಂದುಬಿಟ್ಟಿದೆ. ಅದರ ಪ್ರತಿಫಲ ಅರುಣ ಹುಟ್ಟಿದ್ದಾನೆ ಅಥವಾ ಮಮತಕ್ಕ ಹುಟ್ಟಿದ್ದಾಳೆ, ಅವರಿಗೆ ಅದು ಸಿಕ್ಕೇ ಸಿಗ್ತದೆ. ಇದು ಸಿಕ್ಕಲಿಕ್ಕೆ ಕಾರಣ, ನಾನು ಒಂದು ಬೋರ್ಡ್ ನೋಡಿದೆ ಈಗ ನೋಡಿ, ಅವರಿಗೆ ಬರೀ ಶ್ರೀ ಮೈರಾ ಈಶ್ವರ ಭಟ್ ಅಂತ ಹಾಕ್ಬಿಡ್ಬೋದಿತ್ತು. ಅದು ದೇವರೇ ಬುದ್ಧಿ ಕೊಟ್ಟದ್ದು. ಶ್ರೀಯುತ ಸೇರಿಸಿದ್ದಾರೆ ಅದರಲ್ಲಿ. ಆ ಯುತ ಅಂದ್ರೆ ಏನು? ಬಹುಜನ ಅಪೇಕ್ಷೆ ಇದ್ದವರಿಗೆ ಶ್ರೀಯುತ ಅಂತ ಬರುದು. ಇದರ ಬರೀ ಶ್ರೀ ಬರ್ತದೆ, ಎಲ್ಲರಿಗೆ ಬೇಕಾದ ವ್ಯಕ್ತಿ. ಹಂಗಾರೆ ಬಂಗಾರಣ್ಣ ಆಗಿದ್ದದು. ಅದಕ್ಕೆ ಶ್ರೀಮತಿ ಅಂತ ಬರುದು ಯಾಕೆ? ಗಂಡನಿಗೆ ಮತಿಯನ್ನು ಕೊಡುವಳು ಶ್ರೀ. ಶ್ರೀ ಅಂತ ಹೇಳಿದ್ರೆ ಪ್ರಕೃತಿ ಸಂಬಂಧವಾದ ದೇವಿ, ದೇವಿ ಸ್ವರೂಪವಾದ ಆ ಹೆಣ್ಣು ಗಂಡನಿಗೆ ಯಾವ ಟೈಮಲ್ಲಿ ಕರುಣೇಶು ಮಂತ್ರಿ, ಕಾರ್ಯೇಶು ದಾಸಿ, ಕ್ಷಮೆಯಾದರಿತ್ರಿ, ಶಯನೇಶು ರಂಬೆ, ಈ ರೀತಿ ಎಲ್ಲ ವರ್ಗದಲ್ಲಿ ಆ ಕುಟುಂಬವನ್ನ, ಗಂಡನನ್ನ ತಾನು ತಾಯಿಯಾಗಿ ಮಗಳಾಗಿ ಎಲ್ಲ ರೂಪದಲ್ಲಿ ನೋಡಿ ಆ ಮನೆಯನ್ನು ನಡೆಸುವಂತಹ ಸೌಭಾಗ್ಯವತಿ ಇದ್ದಾಳಲ್ಲ, ಅದು ಹೆಣ್ಣು. ಅದು ನಮ್ಮ ಕುಸುಮಕ್ಕ.
ಇವು ಎರಡು ಜೋಡಿ ಎತ್ತುಗಳು ಚೆನ್ನಾಗಿ ಹೋಗಿದೆ ಇಲ್ಲಿವರೆಗೆ. ಹಂಗಾಗಿ ಈ ರೈಲು ದಡ ಸೇರ್ತಾ ಇದೆ. ಇದು ಎಲ್ಲಾರು ಕಂಬಿ ಹತ್ರ ಬಂದ್ರೆ ರೈಲ್ ಆಕ್ಸಿಡೆಂಟ್, ಕಂಬಿ ದೂರ ಹೋದ್ರೆ ರೈಲ್ ಆಕ್ಸಿಡೆಂಟ್. ಅದು ಇದು ಸಂಸ್ಕಾರ. ಹತ್ರವೂ ಬರದೆ ದೂರವೂ ಹೋಗದೆ. ಓಶೋ ಒಂದ್ ಕಡೆ ಹೇಳ್ತಾನೆ, ಅಟ್ಯಾಚ್ಮೆಂಟ್ ವಿತ್ ಡಿಟ್ಯಾಚ್ಮೆಂಟ್. ಅಟ್ಯಾಚ್ಮೆಂಟ್ ಇರಲೇಬೇಕು. ಕಮಲದೆಲೆ ಮೇಲೆ ಹೇಗೆ ನಾವು ನೋಡಿಬಿಟ್ರೆ, ಈ ನೀರು ಕಮಲದ ಎಲೆಗೆ ಅಂಟು ಬಿಟ್ಟಿದೆ, ಕೆಸುವಿನ ಎಲೆಗೆ ಅಂಟು ಬಿಟ್ಟಿದೆ ಅಂತ ಕಾಣ್ತದೆ. ಅಲ್ಲಾಡಿಸಿ ಸಪರೇಟಾಗಿ ಅಲ್ಲಾಡ್ತದೆ. ಹಾಗೆ ನಮ್ಮ ಜೀವನದಲ್ಲಿ ನಾವು ಯಾವ್ದ್ಯಾವ್ದನ್ನ ಎಷ್ಟೆಷ್ಟು ಹಚ್ಕೊಳ್ಬೇಕು ಅಷ್ಟಷ್ಟು ಹಚ್ಕೊಂಡು ಕರ್ತವ್ಯ ಪ್ರಜ್ಞರಾಗಿ ಬದುಕಿದಾಗ ಈ ಭೌತಿಕ ಜೀವನದಲ್ಲೂ ಸುಖ ಸಿಗ್ತದೆ, ಆಧ್ಯಾತ್ಮಿಕ ಲೋಕಕ್ಕೂ ಸುಖ ಸಿಗ್ತದೆ, ಮುಂದಿನ ಪೀಳಿಗೆಯೂ ಒಳ್ಳೇದು ಹುಟ್ಟುತ್ತದೆ. ಇದೇ ಸಂಸ್ಕಾರ. ಆ ಸಂಸ್ಕಾರ ಈ ಮನೆಯಲ್ಲಿ ಸಂಪೂರ್ಣವಾಗಿದೆ. ಮಮತಕ್ಕನಿಂದ ಹಿಡಿದು, ಕುಸುಮಕ್ಕನಿಂದ ಹಿಡಿದು, ಅರುಣಶ್ಯಾಮನಿಂದ ಹಿಡಿದು ಆ ಮಕ್ಕಳು ಸಮೇತ ಇವತ್ತು ಆ ಸಂಸ್ಕಾರದಲ್ಲೇ ಬರ್ತಾ ಇದ್ದಾರೆ. ಇವೆಲ್ಲಕ್ಕೂ ಆ ಆಶೀರ್ವಾದ ವಜ್ರ ಕವಚ. ಹಾಗಾದ್ರಿಂದ ಇನ್ನು ಜಾಸ್ತಿ ಹೇಳಲಿಕ್ಕೆ ಏನಿಲ್ಲ, ಎಲ್ಲರೂ ಅವ್ರನ್ನ ಹೇಳಿದ್ದಾರೆ. ಹೇಳಿ ಅವರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಅನ್ನುವಂಥ ಜನ ಸೇರುವಾಗಲೇ ಗೊತ್ತಾಗಿದೆ. ಇಲ್ಲದಿದ್ರೆ ಜನ ಸೇರ್ತಿರ್ಲಿಲ್ಲ. ಆ ಒಂದು ಜನ ಹೋಯ್ತಲ್ಲ ಮಾರ್ರೆ, ಸಾಕು ನಮಗೆ ದೇವರೇ ಒಂದು ಊರಿಗೊಂದು ಉಪಕಾರ ಆಯ್ತು ಅಂತ ಹೇಳೋ ಪರಿಸ್ಥಿತಿಯಲ್ಲಿ ನಾವಿದ್ರೆ ಅದು ಯಾರು ಸೇರ್ತಿರ್ಲಿಲ್ಲ. ಬಂಗಾರಣ್ಣ ಅಂತ ಹೇಳೋ ಮಟ್ಟಕ್ಕೆ ಇದೆ ಅಂತಾದ್ರೆ ಸಾರ್ಥಕ. ಇದೆ ದೊಡ್ಡ ಏನು ಮೋದಿ ತರ ಆಗ್ಬೇಕಿಲ್ಲ ನಾವು. ಮೋದಿ ಆದ್ರೆ ಮಾತ್ರ ಮೋದಿಯ ಸಾಧನೆಯೇ ಸಾಧನೆ ಅಲ್ಲ ಜೀವನದಲ್ಲಿ. ನಮ್ಮ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ನಮ್ಮ ಊರಿನಲ್ಲಿ, ನಮ್ಮ ನಮ್ಮ ಜೀವನದಲ್ಲಿ ಕರ್ಣನಿಗೆ ಕರ್ಣನ ಸಾಧನೆ, ಅರ್ಜುನನಿಗೆ ಅರ್ಜುನನ ಸಾಧನೆ, ಭೀಮನಿಗೆ ಭೀಮನ ಸಾಧನೆ. ನಾನು ಭೀಮ ಹೋಗಿ ಅರ್ಜುನ ಆಗ್ತೀನಿ ಅಂದ್ರೆ ಆಗುದಿಲ್ಲ, ಅರ್ಜುನ ಹೋಗಿ ಕರ್ಣ ಆಗ್ತೀನಿ ಅಂದ್ರೂ ಸಾಧ್ಯ ಇಲ್ಲ. ಹಾಗಾದ್ರಿಂದ ಅವರವರ ಕರ್ತವ್ಯವನ್ನು ಅವರು ಮಾಡಿದ್ದಾರೆ. ನಮ್ಮ ಈಶ್ವರ ಭಟ್ರು ಸಹ ಅದೇ ರೀತಿಯ ಒಂದು ದೊಡ್ಡ ಕರ್ತವ್ಯ ಪ್ರಜ್ಞೆಯಿಂದ ಬದುಕಿದಂಥ ಒಬ್ಬ ವ್ಯಕ್ತಿ. ಎಲ್ಲೂ ನಾವು ಅವರಿಬ್ಬರು ಜಗಳ ಆಡಿದ್ದೇ ನೋಡಿಲ್ಲ. ಇಷ್ಟವರೆಗೆ ಬಂದಾಗ ಒಂದೆಲ್ಲರೂ ಮನಸ್ತಾಪ ಆಗ್ಬೇಕಲ್ಲ, ಗಂಡ ಹೆಂಡತಿ ನಾವು ಜಗಳ ಆಡ್ತೇವೆ ಓಪನ್ ಆಗಿ. ಆದರೆ ಅವ್ರು ಎಲ್ಲಿ ಒಂದು ಕಡೆ ಸಿಟ್ಟು ಮಾಡಿದ್ದು ನೋಡ್ಲಿಲ್ಲ ಅಂತ. ಅಂದ್ರೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅವರಿಬ್ಬರ ಜೀವನ. ಆ ರೈಲು ಹಳಿ ಎಷ್ಟು ಹತ್ತತ್ರದಲ್ಲಿ ಕ್ಲೀನಾಗಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇತ್ತು. ಎಲ್ಲ ಒಂದು ಚೂರು ಹಳಿ ದೂರ ಆದ ಕೂಡ ಜಗಳ ಆಗ್ತದೆ, ಒಂದ್ಸರಿ ರೈಲಲ್ಲಿ ಆಗ್ತದೆ ಹೀಗೆ. ಅದು ಆಗ್ಲೇ ಇಲ್ಲಲ್ಲ ಇಲ್ಲಿ, ನಾನು ನೋಡ್ಲಿಲ್ಲ, ನಾನಂದ್ರೆ ನೋಡ್ಲಿಲ್ಲ. ನೀವ್ಯಾರು ಬಂಧುಗಳು ಹತ್ತಿರದಲ್ಲಿ ನೋಡಿದ್ರೆ ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು ನಿಮ್ಮ ಎಕ್ಸ್ಪೀರಿಯನ್ಸ್. ಇದು ಸಂಸ್ಕಾರ. ಎಲ್ಲಿ ಧರ್ಮ ಇದೆ ಅಲ್ಲಿ ಸಂಸ್ಕಾರ ಇರ್ತದೆ. ಧರ್ಮ ಅಂದ್ರೆ ಏನು? ಏನು ಪೂಜೆ ಮಾಡೋದು ಧರ್ಮವಾ? ನೀರಲ್ಲಿ ಮುಳುಗಿದೆ ಕೂತ್ರ ಧರ್ಮವಾ? ನೀರಲ್ಲಿ ಮುಳುಗಿ ಕೂತಿ ಜಪ ಮಾಡೋದು ಅಂತಾದ್ರೆ ಗಂಗಾ ನದಿಯಲ್ಲಿ ಇರತಕ್ಕಂಥ ಎಲ್ಲ ಬಂಡೆಗಳು ಇಷ್ಟೊತ್ತಿಗೆ ಮೋಕ್ಷಕ್ಕೆ ಹೋಗ್ಬೇಕಿತ್ತು, ಅವೆಲ್ಲ ಇನ್ನು ಬಂಡೆಯಾಗಿ ಉಳಿದಿದ್ದಾವೆ. ಅಂದ್ರೆ ಅವೆಲ್ಲ ಅಲ್ಲ ಧರ್ಮ. ನನಗೆ ಏನೆಲ್ಲ ಆಗಬಾರ್ದು ಅಂತುಂಟು ಅದು ಇನ್ನೊಂದು ಜೀವಿಗೆ ಮಾಡ್ಲಿಕ್ಕೆ ಬಯಸಬಾರ್ದಂತೆ ಮನುಷ್ಯ.
ಯಾವ ಜೀವಿಗೂ, ಮನುಷ್ಯನಿಗೆ ಮಾತ್ರ ಅಲ್ಲ, ನನಗೇನೆಲ್ಲ ಬೇಕು ಅಂತ ಉಂಟು ಅದು ಎಲ್ಲರಿಗೂ ಸಿಕ್ಕಲಿಕ್ಕೆ ಪ್ರಯತ್ನ ಮಾಡ್ಬೇಕಂತೆ. ಅದನ್ನು ಮಾಡಿಕೊಂಡು ಬಂದಿದ್ದಾರೆ ಈಶ್ವರ ಭಟ್ರು ಇಲ್ಲಿಯವರೆಗೆ. ತನ್ನ ಮನೆಗೆ ವೆಹಿಕಲ್ ಇಲ್ಲದೆ ರಸ್ತೆ ಎಲ್ಲರಿಗೂ ಬೇಕು, ಇವರಿಗೂ ರಸ್ತೆ ಬಂದಿದೆ. ಅವ್ರು ಮಾಡಿರೋ ಎಲ್ಲ ಕೆಲಸಗಳನ್ನು ನೋಡಿ, ಅದು ಧರ್ಮದ ಕೆಲಸ. ಹಾಗಾಗಿ ಈ ಮನೆಯಲ್ಲಿ ದೇವರು ಸಂಪೂರ್ಣವಾಗಿ ಒಲಿದಿದ್ದಾನೆ. ಎಲ್ಲರೂ ನಾವು ಯೋಚನೆ ಮಾಡೋದು ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮಿ ಅಂತಂದು ಇಟ್ಕೊಂಡ್ಬಿಟ್ರೆ ದುಡ್ಡು ಅಂತ ಬಂದ್ಬಿಟ್ರೆ ಒಳ್ಳೇದಾಗಿ ಬಿಡ್ತೇವೆ ಅಂತ ಅಲ್ಲ. ಗಂಡ ಕರೆದ ಕೂಡಲೇ ಅವ್ರು ಹೋಗ್ಬಿಡ್ತಾಳೆ. ನಾರಾಯಣನ್ನೇ ತಂದು ಇಟ್ಕೊಂಡ್ರೆ ಲಕ್ಷ್ಮಿ ಹೆಂಡತಿ ತಾನಾಗೆ ಜೊತೆಲಿರ್ತಾಳೆ. ನಾರಾಯಣ ಬರುವುದು ಯಾವಾಗ? ಎಲ್ಲಿ ಧರ್ಮ ಇದೆಯೋ, ಕೃಷ್ಣ ಭಗವದ್ಗೀತೆ ಹೇಳಿದ್ದದೆ, ನೀ ಯಾರು ಪಾರ್ಟಿಯಪ್ಪ, ಎಲ್ಲಿ ಧರ್ಮ ಇದೆಯೋ ನಾ ಅಲ್ಲಿ ಇರ್ತೇನೆ. ಧರ್ಮದಲ್ಲಿ ಬದುಕ್ತಾನ ಮನುಷ್ಯ, ಅಲ್ಲಿ ಸದಾ ಕಾಲ ನಾರಾಯಣನ ಆವಾಸ ಸ್ಥಾನ ಇರ್ತದೆ. ನಾರಾಯಣ ಆವಾಸ ಸ್ಥಾನ ಇದ್ದ ಕಾಲದಲ್ಲಿ ಎಲ್ಲಿದೆ ಹೆಂಡತಿ ಅಷ್ಟಲಕ್ಷ್ಮಿಯರು ಅಲ್ಲಿರ್ತಾರೆ. ಧೈರ್ಯಲಕ್ಷ್ಮಿ ಇರ್ಬೋದು, ವಿಜಯಲಕ್ಷ್ಮಿ ಇರ್ಬೋದು, ಜ್ಞಾನಲಕ್ಷ್ಮಿ ಇರ್ಬೋದು, ಐಶ್ವರ್ಯ ಲಕ್ಷ್ಮಿ ಇರ್ಬೋದು, ಎಲ್ಲ ಲಕ್ಷ್ಮಿಗಳು ಅಲ್ಲಿ ಇರ್ತಾರೆ. ಯಾಕಂದ್ರೆ ನಾರಾಯಣ ಗಂಡನ ಜೊತೆ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಡೈವರ್ಸ್ ಇಲ್ಲ, ವೈಕುಂಠದಲ್ಲಿ ಡೈವರ್ಸ್ ಇಲ್ಲ. ಹಾಗಾಗಿ ಒಳ್ಳೆಯ ಒಂದು ವಾತಾವರಣ. ನನ್ನ ಮಗಳು ನೆಮ್ಮದಿಯಿಂದ ಇಲ್ಲಿದ್ದಾಳೆ. ಆದರೆ ಇವತ್ತು ಕುಸುಮಕ್ಕನಿಗೆ ಅವರ ಅರ್ಧ ಜೀವನೇ ಕಳ್ಕೊಂಡಂಗಾಗಿದೆ. ನಾವೆಲ್ಲ ಸುಲಭದಲ್ಲಿ ಈಗ ಮಾತಾಡಿ ಹೋಗಿಬಿಡ್ತೇವೆ. ನಾಳೆ ಪಾಪ ಆ ಜೀವ, ವಯಸ್ಸಾದ ಜೀವಕ್ಕೆ ಪ್ರತಿ ಸೆಕೆಂಡುವೆ ಅವ್ರು ಬೆಳಗ್ಗೆದ್ದು ಕಾಫಿ ಕೇಳ್ತಿದ್ರು, ಟೀ ಕುಡಿತಿದ್ರು, ಅದೇ ನೆನಪಾಗ್ತಿರ್ತದೆ. ಸಣ್ಣ ಮಗು ಆಗ ಮಗುವಿನ ರೀತಿಯಲ್ಲಿ ಆಗಿದೆ ಅವರ ಜೀವನ. ಹಾಗಾದ್ರಿಂದ ಮಮತಕ್ಕ ಇರ್ಬೋದು, ನನ್ನ ಮಗಳು ವಿಶೇಷವಾಗಿ ಅವಳನ್ನ ತಾಯಿಯ ಸ್ವರೂಪದಲ್ಲಿ ನೋಡ್ಕೊಳ್ಬೇಕು, ಅವಳ ಸೇವೆಯನ್ನು ಮಾಡಬೇಕು. ಇದು ಮಗಳ ಕರ್ತವ್ಯ. ಮಗ ಹೇಗೂ ನೋಡ್ಕೊಳ್ತಾನೆ, ಮಗಳು ಅವರಿಗೆ ಎಲ್ಲೂ ಸಹ ನನ್ನ ಗಂಡ ಇಲ್ಲಪ್ಪ, ನಾನು ಅನಾಥೆ ಆದೆ ಅನ್ನೋ ಪ್ರಜ್ಞೆ ಬರದ ರೀತಿಯಲ್ಲಿ ಅವಳು ನೋಡಿಕೊಳ್ಳುವ ಹೆಚ್ಚು ಜವಾಬ್ದಾರಿ ನನ್ನ ಮಗಳ ತಲೆ ಮೇಲಿದೆ. ಅದು ನಡೆಸ್ತಾಳೆ ಅನ್ನೋ ಭರವಸೆ ನನಗಿದೆ. ಯಾಕೆಂದ್ರೆ ಅನ್ನಪೂರ್ಣೇಶ್ವರಿ ಕುಟುಂಬದಿಂದ ಬಂದವಳು ಅವಳು. ಆ ತಾಯಿಯ ಅನುಗ್ರಹದಿಂದ ನಮ್ಮ ಮನೆ ಎಲ್ಲ ಮಕ್ಕಳು ಸಂಸ್ಕಾರಯುತವಾಗಿದ್ದಾರೆ. ಹಾಗಾಗಿ ಆ ಧೈರ್ಯ ನನಗಿದೆ, ಆ ಪ್ರೀತಿಯನ್ನು ಕುಸುಮಕ್ಕಂಗೆ ಕೊಡ್ತಾರೆ ಅನ್ನೋ ಭಾವನೆ ಇದೆ. ಈ ಊರಿನಲ್ಲಿ ಬಂದಾಗಿಂದ ನಾನು ನೋಡ್ತಾ ಇದ್ದೇನೆ, ತುಂಬಾ ಸಂತೋಷ ಆಗಿದೆ ಈ ಗ್ರಾಮಸ್ಥರನ್ನು ನೋಡಿ. ನಿನ್ನೆ ಎಲ್ಲರೂ ಬಂದು ತರಕಾರಿ ಹೆಚ್ಚಲಿಕ್ಕೆ ಬಂದರು. ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾನೆ, ಅವರನ್ನಿಗೆ ಒಂದು ತರಕಾರಿ ಹೆಚ್ಚಲಿಕ್ಕೆ ಜನ ತರ್ಲಿಕ್ಕೆ ಆಗುದಿಲ್ವಾ? ಆಗ್ತದೆ. ಆದ್ರೆ ಅವರು ಬಂದಿದ್ರಿಂದ, ನೀವೆಲ್ಲ ಬಂದು ಆ ತರಕಾರಿ ಹೆತ್ತಿದ್ರಿಂದ ಅವನಿಗೆ ಏನು ಅನಿಸ್ತು ಗೊತ್ತುಂಟಾ? ನನ್ನ ಅಪ್ಪ ಇಲ್ಲದಿದ್ರು ನನ್ನ ಜೊತೆ ಇಡೀ ಸಮಾಜ ಉಂಟಪ್ಪ, ನನ್ನ ಗ್ರಾಮಸ್ಥರು, ನನ್ನ ಬಂಧುಗಳು ನನ್ನ ಜೊತೆ ಇದ್ದಾರೆ ಅನ್ನೋ ಧೈರ್ಯ ಅವನಿಗೆ ಕೊಟ್ರಿ ನೀವು. ಈ ಒಂದು ವ್ಯವಸ್ಥೆಯನ್ನ ನಾನು ಸತ್ಯ ಹೇಳ್ತೇನೆ, ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೇನೆ, ಪ್ರತಿಯೊಂದು ಹವ್ಯಕರಲ್ಲೂ ಇದನ್ನು ಉಳಿಸಿ ಬೆಳೆಸಿ. ಇವತ್ತು ಆಧುನಿಕ ಯುಗದಲ್ಲಿ ಹೆಂಗಾಗಿದೆ ಅಂದ್ರೆ, 1.5 ಗಂಟೆಗೆ ಮದುವೆ ದಾರೆ ಅಂದ್ರೆ 1.5 ಗಂಟೆಗೆ ಕರೆಕ್ಟಾಗಿ ಕಾರಲ್ಲಿ ಬಂದು ಇಳಿತಾರೆ. ಊಟ ಮಾಡಿ 2ನೇ ಗಂಟೆಗೆ ನೋಡಿದರೆ 2 ಗಂಟೆಗೆ ಅಡಿಗೆ ಮಾಡುವನು ಸತ ಇರುವುದಿಲ್ಲ, ಹೋಗಿ ಆಗಿರ್ತದೆ. ಈ ಪರಿಸ್ಥಿತಿಗೆ ನಮ್ಮ ಸಂಸ್ಕಾರಗಳು ಬಂದು ನಿಂತಿದೆ. ಹಾಗಾದ್ರಿಂದ ನಿನ್ನೆ ನಾನು ನೋಡಿದ ಈ ಸಂಸ್ಕಾರಗಳು ಉಳೀಲಿ.
ಎಲ್ಲರೂ ಒಟ್ಟಾಗಿ ಬದುಕೋಣ. 100 ರೂಪಾಯಿ ಜೋಬಲ್ಲಿ ಇದ್ರೆ ಮನುಷ್ಯ ಶ್ರೀಮಂತ ಬಡವ ಲೆಕ್ಕಕ್ಕೆ ಬರುವುದಿಲ್ಲ. ಯಾಕಂದ್ರೆ 100 ರೂಪಾಯಲ್ಲಿ ನನ್ನ ಜೋಬಿಗೆ ಬಂದ ಕೂಡಲೇ ಅದು ನಂದಾಗ್ತದೆ, ಇನ್ನೊಬ್ಬರ ಜೋಬಿಗೆ ಹೋದ ಕೂಡಲೇ ಇನ್ನೊಬ್ಬಂದಾಗತ್ತೆ. ಅದು ರಾಮಜೋಯಿಸನ್ ಸೀಲ್ ಬುದ್ಧಿ ಬರುವುದಿಲ್ಲ. ಹಾಗಾದ್ರಿಂದ ಪ್ರೀತಿಯಿಂದ ಬದುಕುವ ವ್ಯವಸ್ಥೆ ಸಮಾಜದಲ್ಲಿ ನಿರ್ಮಾಣ ಆಗಲಿ. ಒಬ್ರಿಗೊಬ್ರು ಆತ್ಕೊಳ್ಳೋಣ. ನಿನ್ನೆ ಬೆಳೆದಂತ ಏನು ಈಗ ಇವೆಲ್ಲ ಗ್ರಾಮಸ್ಥರು ಬಂದು ಸಲಹೆ ಸಹಕಾರಗಳನ್ನ ಕೊಟ್ರಿ. ಮುಂದೂ ಸಹ ಅರುಣನಿಗೆ, ನಾನು ನನ್ನ ಊರಿಗೆ ಹೋಗ್ಬಿಡ್ತೇನೆ ನಾಳೆ, ನನ್ನ ಅಳಿಯನಿಗೆ ಕುಸುಮಕ್ಕಂಗೆ ನೀವುಗಳು ನಿಂತು ನಮ್ಮ ಈಶ್ವರ ಭಟ್ರಿದ್ದಾಗ ಏನು ಹೇಗಿತ್ತು ಈ ಮನೆ, ಅದೇ ರೀತಿ ಇವ್ರನ್ನ ಕಾಪಾಡಿಕೊಂಡು ಬರೋ ಜವಾಬ್ದಾರಿ, ಆ ಕರ್ತವ್ಯ ನಿಮ್ಮ ತಲೆ ಮೇಲೆ ಹೊರಿಸಿ ನಿಮ್ಮಲ್ಲಿ ಧೈರ್ಯ ತುಂಬಿ ನಾನು ಹೋಗ್ತಿದ್ದೇನೆ. ನಿಮ್ಮ ಮೇಲೆಲ್ಲ ಭರವಸೆ ಇಟ್ಟು ಈ ಮನೆಯನ್ನ ನೀವೆಲ್ಲ ಕಾಪಾಡ್ತೀರಿ ಅನ್ನುವಂಥ ಒಂದು ಧೈರ್ಯದಲ್ಲಿ ನಾನು ಮನೆಗೆ ಹೋಗುದು. ಇಲ್ಲಪ್ಪ, ನನ್ನ ಅಳಿಯನಿಗೆ ಅಲ್ಲಿ ಇಡೀ ಊರುಂಟು ಅವನ ಜೊತೆಯಲ್ಲಿ, ಏನು ತಲೆ ಬಿಸಿ ಇಲ್ಲ ನನಗೆ ಅನ್ನುವ ನೆಮ್ಮದಿ ನನಗೆ ಬೇಕು. ಸದಾ ಮಲಿನ ಚಿತ್ತಾನ ದರಿದ್ರಸ್ತು ದಿನೇ ದಿನೇ. ಆದ್ರಿಂದ ಸದಾ ಆನಂದವಾಗಿ ನಾವೆಲ್ಲರೂ ಬದುಕೋಣ. ನಮ್ಮ ಏನು ಮೈರಾ ಈಶ್ವರ ಭಟ್ರಿ ಇನ್ನೊಂದು ಪದ ಸೇರಿಸ್ಬೇಕು. ಅವರು ಬರೀ ಮೈರಾ ಅಲ್ಲ, ಕೈಮಾರ. ಎಲ್ಲರಿಗೂ ಕೈಮಾರ. ಕೈಮಾರ ಅಂತ ಹೇಳಿದ್ರೆ ಈಗ ರಸ್ತೆ ತೋರಿಸ್ತದೆ. ಪುತ್ತೂರಿಗೆ ಹೋಗುವುದು ರಸ್ತೆಗೆ 22 ಕಿಲೋಮೀಟರ್ ಅಂತ ಕೈಮಾರ ಅಂತ ಇರ್ತದೆ, ನೋಡಿದೀರಾ? ಅವ್ರು ಕೈಮಾರ ಆದರ್ಶ. ಅವರು ಹೇಗೆ ಬದುಕಬೇಕು ಅನ್ನೋದನ್ನು ತೋರಿಸಿ ಹೋದ್ರು ಅವರು. ಹೀಗಿರಪ್ಪ ನೀನು ಅಂತ. ಆ ರೀತಿ ನಮ್ಮ ಜೀವನವನ್ನ ನಾವೆಲ್ಲ ರೂಪಿಸ್ಕೊಳ್ಳೋಣ, ಅವರ ಆದರ್ಶವನ್ನು ಪಾಲಿಸೋಣ ಅಂತ ಹೇಳ್ತಾ ನನ್ನ ಈ ಎರಡು ಮಾತುಗಳಿಗೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಇವರಿಗೂ ನಾನು ಅಭಿನಂದನೆಗಳು, ಅಭಿವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಇವತ್ತು ಸಂತೋಷ ಆಗಿದೆ. ಯಾಕೆಂದ್ರೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದರೆ ಕೊನೆಯಲ್ಲಿ ಹೇಳ್ತೀನಿ, ಓಂ ಶಾಂತಿ ಓಂ ಶಾಂತಿ ಓಂ ಶಾಂತಿ ಅಂತ. ಯಾಕೆ ಈ ಮೂರು ಶಾಂತಿಗಳು ಗೊತ್ತಾ? ದೇವ್ ಶಾಂತಿ, ಪಿತೃಶಾಂತಿ, ಓಷಧಯ ಶಾಂತಿ ಅಂತ. ಈ ಮೂರು ವಿಷಯಗಳಿಗೆ ಶಾಂತಿ ಆಗ್ಬೇಕಂತ ನಮ್ದು ಯಾವುದೇ ಕಾರ್ಯಕ್ರಮ. ಪೃಥ್ವಿ ಶಾಂತಿ, ನಾವು ಮಾಡಿದ ಕೆಲಸದಿಂದ ನಮ್ಮನ್ನು ಭಾರ ಹೊತ್ತಿರು ಇಷ್ಟೆಲ್ಲ ಜೀವನ ಕೊಟ್ಟಿರುವ ಪೃಥ್ವಿ ದೇವಿಗೆ ಶಾಂತಿ ಆಗ್ಬೇಕಂತ ನಾವು ಮಾಡಿದ್ದು. ಪಿತೃಶಾಂತಿ, ನಮ್ಮನ್ನು ಹುಟ್ಟಿಸಿದಂಥ ಪಿತೃಗಳಿಗೆ ಶಾಂತಿ ಆಗ್ಬೇಕಂತೆ. ಓಷಧೆಯ ಶಾಂತಿ, ನಮಗೆಲ್ಲ ಆಕ್ಸಿಜನ್ ಕೊಟ್ಟು ಇವತ್ತು ಬದುಕಿಸ್ತಾ ಇರತಕ್ಕಂಥ ಸಸ್ಯವರ್ಗಕ್ಕೆ ಶಾಂತಿ ಆಗ್ಬೇಕಂತ ನಾವು ಮಾಡೋ ಕಾರ್ಯಕ್ರಮ. ಅದು ಆಗಿದೆ ಅನ್ನೋದಕ್ಕೆ ಗುರುತೇನು ಕೇಳಿದ್ರೆ ಮಳೆ ಬಂದಿರೋದು. ಮಳೆ ಬಂದಿದೆ ಅಂದ್ರೆ ಅವರ ಆತ್ಮಕ್ಕೆ ಶಾಂತಿ ಆಗಿದೆ. ನೀವೆಲ್ಲರೂ ಬಂದಿದ್ದೀರಿ, ನನ್ನ ಬಂಧು ಬಾಂಧವರೆಲ್ಲ ಬಂದು ನನ್ನನ್ನ ನಾನು ಅಗಲಿದ್ದಕ್ಕೆ ಕಣ್ಣೀರು ಸುರಿಸಿದ್ದಾರಪ್ಪ ಅನ್ನತಕ್ಕಂಥ ತೃಪ್ತಿ ಅವರಿಗೆ ಬಂದಿದೆ ಆತ್ಮಕ್ಕೆ. ಅದರ ಸದ್ಗತಿ ಎಲ್ಲೋ ಸಾಮೀಪ್ಯವೋ ಸಾರೋಪ್ಯವೋ ಸಾಲೋಕ್ಯವೋ ಐಕ್ಯವೋ, ನಾಲ್ಕು ಘಟ್ಟ ಒಂದು ಆತ್ಮ ಬಿಟ್ರೆ ಈ ನಾಲ್ಕು ಘಟ್ಟದಲ್ಲಿ ಅವರವರ ಯೋಗ್ಯತೆ ತಕ್ಕ ಯಾವುದೋ ಒಂದು ಯೋಗ್ಯತೆ ಪಡೆದಿರ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.